ಸೊ ಅದಕ್ಕೆ ಈ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತು ಎಲ್ರಿಗೂ ಹೇಳಿದ್ದೀನಿ ಏನಾದರೂ ಇದ್ದರೆ ನೀವು ಕೇಳ್ಬೋದು ನಂಗೆ ಮಾತಾಡೋಕ್ಕೆ ಬರೋದಿಷ್ಟೇ ಬೇರೆ ಬೇರೆ ಮಾಡ್ಕೊಂಡು ಬಂದಿದ್ದೀವಿ ಇಲ್ಲೇನಿತ್ತು ಅಂದರೆ ಇವರು ಫಾರಿನ್ಗೆ ಹೋಗ್ತಿರ್ತಾರೆ ಸೊ ಮೇಡಮ್ಗೆ ಒಂದು ಸೆಂಡ್ ಆಫ್ ಮಾಡಿಬಿಟ್ಟು ಬಾಯ್ ಹೇಳ್ಬಿಟ್ಟು ಹೋಗಿ ಬಂದಿರ್ತಾರೆ ಆ ಸೀಕ್ವೆನ್ಸ್ನ ಶೂಟ್ ಮಾಡಿದ್ದೀವಿ ಅದಕ್ಕೆ ಸಿನಿಮಾ ನೋಡ್ಬೇಕು ಮೇಡಮ್ ಹಾಂ ಹೌದ್ರಿ ಈಗ ಹೇಗಿದೆ ಅಂತ ಚೆನ್ನಾಗಿ ಬಂದಿದೆ ಮೇಡಮ್ ನಿಮಗೆ ಯಾವುದೇ ಏನು ಅದರಲ್ಲಿ ಆ ಜೋಡಿಗೆ ಯಾವುದೇ ಕೊರತೆ ಆಗ್ದಂಗೆ ಸ್ಕ್ರೀನ್ ಮೇಲೆ ಏನು ಆ್ಯಕ್ಟ್ ಮಾಡಿದ್ದಾರೆ ಆ ಜೋಡಿಗಳಿಗೆ ಯಾವುದೇ ರೀತಿ ಕೊರತೆ ಬರ್ದಿದ್ದಂಗೆ ಅವ್ರ ಪರ್ಸ್ನಲ್ ಲೈಫಲ್ಲಿ ಏನೇ ಆಗಿದ್ರು ಸೀನ್ ಮೇಲೆ ಮಾತ್ರ ಅದ್ಭುತವಾಗಿ ನಡೆಸಿದ್ದಾರೆ ಅದೀಗ ನೋಡಿದ್ರಿ ಸ್ಯಾಂಪಲ್ ನೀವು ಆಯ್ತಾ ಚೆನ್ನಾಗಿ ಬಂದಿದೆ ಮೇಡಮ್ ಅದ್ಭುತವಾಗಿ ಬಂದಿದೆ ಲೇಟ್ ಅನ್ನೋದಕ್ಕೆ ಏನು ಹೇಳಲಿ ಅಂದರೆ ಇವತ್ತು ನಿಮ್ಗೊಂದು ಸಣ್ಣ ಎಕ್ಸಾಂಪಲು ಲಾಸ್ಟ್ ನಾವು ಮುಗಿಸ್ಬಿಡ್ಬೇಕಾಯ್ತು ಸಿಕ್ಸ್ ಮಂತ್ಸ್ ಬ್ಯಾಕೆ ಆಗ್ತಿತ್ತು ಇವ್ರ ಕಾಂಬಿನೇಷನ್ ಯಾವಾಗ ಹಾಕ್ಕೊಂಡ್ರು ಮಳೆ ಬರುತ್ತೆ ಸುಮಾರು ಎರಡು ತಿಂಗಳು ನಾವು ಯಾವ ಡೇಟ್ಗೆ ಸ್ಕೆಡ್ಯೂಲ್ ಆಗ್ತೀವಿ ಆ ಡೇಟ್ ಮಳೆ ಬರ್ತಿದೆ ಸಮ್ಮರ್ ಇವಾಗ ನೋಡಿ ನಾಲ್ಕನೇ ಬಿತ್ತು ನೀವೆಲ್ಲ ನೋಡಿದ್ದೀರಾ ನಾವೇನು ಹೇಳೋಣ ಹೌದು ಆದರೆ ಒಳ್ಳೆಯದು ಶುಭವಾದರೆ ಎಲ್ರಿಗೂ ಶುಭ ಆಗುತ್ತೆ ಅಷ್ಟೆ ಹೌದು ಹೌದು ಗೆಟಪ್ ಎಲ್ಲ ಚೇಂಜ್ ಮಾಡಿ ಮುಂಚೆನೇ ಹೇಳಿದ್ದೀನಿ ಮೇಡಮ್ ಇದೊಂದು ಸೈಕೋ ಥ್ರಿಲ್ಲರು ಪಕ್ಕಾ ಎಂಟರ್ಟೈನ್ಮೆಂಟ್ ಆಗಿರುತ್ತೆ ನಿಮಗೆಲ್ಲ ಪ್ರತಿ ಹಂತದಲ್ಲೂ ಸೀಟ್ ಹೆಡ್ಜಲ್ ಕುಣಿಸೋ ಹಂಗಿರುತ್ತೆ ಮೇಡಮ್ ಅವರು ಸಿಕ್ಕಾಪಟ್ಟೆ ಪರ್ಫಾಮೆನ್ಸ್ ಮಾಡಿದ್ದಾರೆ ನೀವೆಲ್ಲ ನೋಡ್ಬೋದು ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡ್ತೀರಾ ಹಾ ಹೇಳಿದ್ದೀನಿ ಅದೇ ಅದು ಸಿಗುತ್ತೆ ನಿಮಗೆ ಇವತ್ತು ಆಕ್ಚುಲಿ ಬೇರೆ ಮೌಂಟೇನ್ ಸಾಂಗ್ ಸೀಕ್ವೆನ್ಸ್ ಇತ್ತು ಕಾಂಬಿನೇಷನ್ ಏನಿತ್ತು ಇವತ್ತು ಕಂಪ್ಲೀಟ್ ಆಗಿ ಎಲ್ಲ ಮುಗಿಸಿದೀವಿ ಇವತ್ತು ಇವತ್ತು ಕಾಂಬಿನೇಷನ್ ನಮ್ಮ ಸಿನಿಮಾದು ಮುಗಿತು ಕಂಪ್ಲೀಟ್ ಆಗಿದೆ ಸಾಂಗು ಕಂಪ್ಲೀಟ್ ಆಗಿದೆ ಒಟ್ಟು ಮೂರು ಸಾಂಗ್ ಇದೆ ಮೇಡಮ್ ಮೂರು ಮುಗಿದಿದೆ ಒಂದು ಡೋ ಸಾಂಗ್ ಇದೆ ಒಂದು ಮಾಂಟೆಡ್ ಸಾಂಗ್ ಇದೆ ಇನ್ನೊಂದು ಪ್ರಮೋಷನಲ್ ಸಾಂಗ್ ಇದೆ ಬಾಲರಾಜ್ವಾಡಿಯವರಿದ್ದಾರೆ ರವಿ ಭಟ್ ಅವರು ಇದ್ದಾರೆ ಸಂಗೀತಾ ಮೇಡಮ್ ಅವರಿದ್ದಾರೆ ಇನ್ನೊಂದಷ್ಟಿದೆ ಲಿಸ್ಟು ಡಬ್ಬಿಂಗು ನೆಕ್ಸ್ಟ್ ವೀಕಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾವು ಅದೇ ಇವಾಗ ಸ್ಪೀಡ್ ಸ್ಪೀಡಲ್ಲಿ ಅವರೇ ಜೂನಲ್ಲಂತೂ ರಿಲೀಸ್ ಮಾಡಿ ಜೂನ್ ಅಂತ ಒಟ್ಟಿಗೆ ಯಾವುದೇ ರೀತಿ ಇಲ್ಲ ಮೇಡಮ್ ನಾನು ಅವ್ರಿಗೊಂದು ಫೋನ್ ಮಾಡಿ ಮೇಡಮ್ ಹಿಂಗಿದೆ ಸರಿ ಡನ್ ರೆಡಿ ಬರ್ತೀನಿ ಅನ್ನೋರು ಸರ್ ಅಷ್ಟೇ ಅವ್ರು ನನಗೆ ಬಿಗಿನಿಂಗಲ್ಲಿ ನಾನು ಇಬ್ರು ಕತೆ ಹೇಳಿದಾಗ ಇಬ್ರು ಒಟ್ಟಿಗೆ ಕೂತ್ಕೊಂಡು ಹಿಂಗ್ ಮಾಡೋಣ ಹಿಂಗೆ ಮಾಡೋಣ ಅಂತ ಇವ್ರಿಬ್ರು ಡಿಸ್ಕಸ್ ಮಾಡಿ ಯಾವ ರೀತಿ ನನಗೆ ಪ್ರಾಮಿಸ್ ಮಾಡಿದ್ರು ಅದೇ ರೀತಿ ಇವತ್ತು ಬಂದು ಮುಗಿಸ್ಕೊಟ್ಟು ನನ್ನ ಪಕ್ಕದಲ್ಲಿ ಇನ್ನೂ ಕೂತಿದ್ದಾರೆ

ಇಲ್ಲ ಮೇಡಮ್ ನಮಗೆ ನೋಟಿಸ್ ಬಂತು ಇವರು ಕ್ಯಾಂಡಿ ಕ್ರಶ್ ಗೇಮಿಂಗ್ ಇವರಿಂದ ಅಬ್ಜೆಕ್ಷನ್ ಬಂತು ಸೊ ಅದಕ್ಕೆ ನಾವು ಲೀಗಲ್ಸ್ ಎಲ್ಲ ನೋಡಿಕೊಂಡು ಚೇಂಜ್ ಮಾಡ್ತೀವಿ ಆಗತ್ತೆ ಖಂಡಿತವಾಗುತ್ತೆ ಇವಾಗ ನೀವೇ ಹೇಳಿದ್ರಿ ನಿವೇದಿತ ಅವ್ರು ನೋಡಿ ಇಟ್ರಾ ಅಂತ ಸೊ ಕತೆ ನೋಡಿದಾಗ ಮುದ್ದು ರಾಕ್ಷಸಿ ಇಲ್ಲ ಕಾಟನ್ ಕ್ಯಾಂಡಿ ನಾನು ಮುಂಚೆನೆ ಟೈಟಲ್ ಇಟ್ಟಿದ್ದೆ ಈಗ ನನ್ನ ಕಾಟನ್ ಕ್ಯಾಂಡಿ ಸಾಂಗ್ ಮಾಡಿದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮೇ ಮೇಲ್ ಸೊ ಅದಕ್ಕೆ ಮುಂಚೆನೆ ಅಂದ್ರೆ ಲೈಫ್ ರೀಸ್ಟಾರ್ಟ್ ಮಾಡಬೇಕು ಅನಿಸ್ತು ಸೊ ಹಾಗಾಗಿ ಒಂದು ಗೋಲ್ ಸೆಟ್ ಮಾಡ್ಕೊಂಡಿದ್ದೀನಿ ನೆಕ್ಸ್ಟ್ ಫ್ಯೂಚರಲ್ಲಿ ಇನ್ನೂ ಏನೇನೋ ಮಾಡಬೇಕು ಅಂತ ಸೊ ಅದಕ್ಕೆ ಹಾರ್ಡ್ ವರ್ಕ್ ಈಗಿಂದ ಸ್ಟಾರ್ಟ್ ಆಗಿದೆ ಆಗಿದೆಡ್ ಈ ಈ ಸೀಕ್ವೆನ್ಸ್ ತುಂಬ ತಿಂಗಳುಗಳಿಂದನೇ ಮುಗಿಬೇಕಿತ್ತು ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತ್ಸ್ ಹಿಂದನೇ ಇದಾಗಬೇಕಿತ್ತು ಅಂದರೆ ನಾವು ಫಸ್ಟ್ ಶೆಡ್ಯೂಲ್ ಯಾವಾಗ ಸ್ಟಾರ್ಟ್ ಮಾಡಿದ್ವಿ ಅವಾಗಲೇ ಮುಗಿಬೇಕಿತ್ತು ಕಾರಣಾಂತರಗಳಿಂದ ತುಂಬ ಸಿಚುವೇಶನ್ಸ್ಗಳು ಅಂದರೆ ಕೆಲವೊಂದ್ಸಲ ನಿವೇದಿತ ಅವರು ಅವರು ಬ್ಯುಸಿ ಇದ್ರು ಸಲ ನಾನ್ ಬ್ಯುಸಿ ಇದ್ದೆ ಆಮೇಲೆ ಮಳೆ ಇತ್ತು ತುಂಬ ಲಾಸ್ಟ್ ಒಂದು ತ್ರೀ ಫೋರ್ ಮಂತ್ಸ್ ತುಂಬ ಮಳೆ ಇತ್ತು ಹಾಗಾಗಿ ಎಲ್ಲ ಮುಂದಕ್ಕೆ ಬಂದಿತ್ತು ಸೊ ಇವತ್ತು ಶೂಟಿಂಗ್ ಇದೆ ಅಂತ ಟೂ ಡೇಸ್ ಬ್ಯಾಕು ಡೈರೆಕ್ಟ್ರು ಕಾಲ್ ಮಾಡ್ಬಿಟ್ಟು ಹೇಳಿದ್ರು ಅಫ್ಕೋರ್ಸ್ ಮೂವಿ ಒಂದು ಕಮಿಟ್ಮೆಂಟು ಪ್ರೊಡ್ಯೂಸರ್ ನಮ್ಮ ನಂಬಿ ನಮ್ಗೊಂದು ಕೆಲಸ ಕೊಟ್ಟಿರ್ತಾರೆ ಸೊ ನಾವು ಪ್ರೊಡ್ಯೂಸರ್ಗೋಸ್ಕರ ನಾವು ದುಡಿಬೇಕು ಯಾಕಂದರೆ ಅವ್ರಿಗೆ ಲಾಸ್ ಆಗಬಾರ್ದು ಸೊ ನಮ್ಮ ಪರ್ಸ್ನಲ್ ವಿಷಯ ಏನೇ ಇರ್ಬೋದು ಸೊ ಅದು ನಮ್ಮ ಈ ಸಿನಿಮಾ ಟೀಮ್ ಮೇಲೆ ಪರಿಣಾಮ ಬೀರಬಾರ್ದು ಅಂತ ಒಂದು ಒಂದೇ ಒಂದು ಕಾರಣ ಸೊ ತುಂಬ ಪ್ರೊಫೆಷನಲ್ ಆಗಿ ವಿ ಡನ್ ದ ಶೂಟ್ ಖಂಡಿತವಾಗ್ಲೂ ಇರಲೇಬೇಕು ಬಿಕಾಸ್ ಇಸ್ ಡಿಫ್ರೆಂಟ್ ಪರ್ಸನಲ್ ಲೈಫ್ ಇಸ್ ಡಿಫ್ರೆಂಟ್ ಅಂತ ಕಮಿಟ್ಮೆಂಟ್ ಕೊಟ್ಟಾಗ ಅದಕ್ಕಾದಂತ ವ್ಯಾಲ್ಯೂ ನಾವು ಕೊಡಲೇಬೇಕು ಮರ್ಯಾದೆ ಕೊಡ್ಬೇಕು ಬಿಕಾಸ್ ಇದನ್ನ ನಾವು ಕಾಯಕವೇ ಕೈಲಾಸ ಅಂತಾರಲ್ಲ ಸೊ ಹಾಗಾಗಿ ಆ ಆತರ ನೋಡ್ತಾ ಇದ್ದೀವಿ ಏನೇ ಪರ್ಸನಲ್ ಅರ್ಜೆಂಡಾಗಳು ದ್ವೇಷ ಅದು ಯಾವುದೂ ಇಲ್ಲ ಇವತ್ತರ್ಗು ಇಲ್ಲ ಸೊ ಡೆಫಿನೆಟ್ಲಿ ಸಿನ್ಮಾ ತಂಡದವ್ರು ಯಾವುದೇ ರೀತಿ ಪ್ರಮೋಷನ್ಸ್ ಏನೇ ಪ್ಲಾನ್ ಮಾಡಿದ್ರು ಸಿನಿಮಾಗೋಸ್ಕರ ನಾನು ಕೆಲಸ ಮಾಡ್ತೀನಿ ಜೊತೆಗೆ ಮಾತಾಡೋಣ ಏನ್ ಪ್ರಾಜೆಕ್ಟ್ ಅದ್ರ ಮೇಲೆ ಡಿಸೈಡ್ ಮಾಡಬೇಕಾಗತ್ತೆ ಮಾಡ್ಕೊಂಡ್ರಿ ಚಂದನ್ ಅವ್ರನ್ನ ನಿಮ್ ಕಣ್ಣೀರು ನಾನ್ ಅನ್ಕೊಂಡ್ರೆ ಹೇಳ್ತಾ ಇದೀರ ಇವತ್ತು ಕೊನೆ ದಿನದ್ ಶೂಟಿಂಗ್ ಅಂತ ಸೊ ಅಪ್ಕೋರ್ಸ್ ಇವಾಗ ಈ ಸಿನಿಮಾನೇ ಅಂತ ಅಂತಲ್ಲ ಯಾವ್ ಸಿನಿಮಾ ಆದ್ರೂ ನಮ್ಗೆ ಕೊನೆ ದಿನ ಶೂಟಿಂಗ್ ಎಮೋಷನಲ್ ಅಗಿರುತ್ತೆ ಈ ಸಿನಿಮಾದ ಸ್ಪೆಷಲಿ ನಿಮ್ ಇಬ್ಗೂ ಚಿಕ್ಕಪುಟ್ಟು ಸ್ಪೆಷಲ್ ಅಂತ ಅನ್ಸುತ್ತೆ ಯಾಕಂದ್ರೆ ನೀವ್ ಅವಾಗ್ಲೇ ಪ್ಲಾನ್ ಮಾಡ್ಕೊಂಡಿರ್ತೀರ ನಾವ್ ಇಬ್ರು ಎಷ್ಟು ಮಾಡೋಣ ಅಂತ ಸ್ಪೆಷಲಿ ಇವತ್ತು ನಿಮ್ ಇಬ್ರುಗ ಎಷ್ಟು ಎಮೋಷನಲ್ ಡೇ ಅಂತ ಇಬ್ರು ಹೇಳೋದು Oh, it was uh, it was really emotional because scene uh, or obviously the scene requirement the emotional and also yeah definitely yes because we always we shared a bond so no taka the emotions bande quite emotional. ಇಲ್ಲಿ ಕಣ್ಣೀರ್ ಹಾಕೋಕೆ ಗ್ಲಿಸರಿನ್ ಯೂಜ್ವಲಿ ಇವತ್ತಿನ ಯಂಗ್ಸ್ಟರ್ಸ್ ಹೀರೋಯಿನ್ಸ್ ಅಂತ ಬಂದಾಗ ರಿಯಲಿಸ್ಟಿಕ್ ಆಗಿ ಅಳೋದು ತುಂಬಾ ಕಡಿಮೆ ಅದು ಯಾವ ತರದ ಸೀನ್ಸ್ ಆಗಿ ಎಷ್ಟೇ ಎಷ್ಟು ಎಮೋಷನಲ್ ಆಗಿನ್ ಕೇಳ್ತಾರೆ ಸೊ ಡೈರೆಕ್ಟ್ರು ಆನ್ಸರ್ ಮಾಡ್ಬೇಕು ಎಷ್ಟು ಎಮೋಷನಲ್ ಆಗಿ ಸಡನ್ ನೀವು ಹೇಳಿದ್ರು ಇಲ್ಲೋ ಗೊತ್ತಿಲ್ಲ ಆ ಸೀನ್ ಅಲ್ಲಿ ಅಳಬೇಕು ಅನ್ನೋದಿತ್ತೋ ಇಲ್ಲೋ ಗೊತ್ತಿಲ್ಲ ಸ್ಯಾಡ್ ಫೇಸ್ ತೋರ್ಸಿದ್ರೆ ಅಷ್ಟೇ ಸಾಕಾಗಿತ್ತೋ ಅದು ಗೊತ್ತಿಲ್ಲ ಸೊ ಅವರು ಎಷ್ಟು ಮಟ್ಟಿಗೆ ನಿಮ್ಮ ಒಂದು ಆ ಸೀಕ್ವೆನ್ಸ್ ಗೆ ಜೀವತ್ ಹೋಗಿದ್ರು ಫಸ್ಟ್ ಅವ್ರು ಆನ್ಸರ್ ಮಾಡಿ ನಾನೇ ಬೇಕಾಗಿರ್ಬಿಡ್ತೀನಿ ಫಸ್ಟ್ ಈ ಜಾಗದಲ್ಲಿ ಅನ್ನೋದು ಹೇಳ್ಬಿಡ್ತೀನಿ ಡಾಕ್ಟರ್ ಅದೊಂದು ವಿಚಾರ ಹೇಳ್ಬಿಡ್ತೀನಿ ಈ ಜಾಗದಲ್ಲಿ ಒಂದು ಇದೆ ಇಲ್ಲಿ ನಿಂತಿರ್ತಾರೆ ತುಂಬ ದಿನ ಆದಮೇಲೆ ನೋಡೋದಲ್ಲಿ ಹಗ್ ಮಾಡ್ಕೋರು ನಾನೇನು ಹೇಳಿಲ್ಲ ಜಸ್ಟ್ ಹೋಗಿ ಹಗ್ ಮಾಡ್ಕೊಳ್ಳಿ ಅಂತ ಹೇಳಿದೆ ಅಷ್ಟೇ ಹಗ್ ಮಾಡಿದ್ಮೇಲೆ ಅಂದರೆ ಅವರು ಬ ಅವ್ರು ಹೆಂಗಿದ್ರು ಅನ್ನೋದು ಇವತ್ತೇನಾಗಿದೆ ನಮ್ಗೆ ಬೇಡ ಅವತ್ತೇನಾಗಿತ್ತು ಅನ್ನೋದಕ್ಕೆ ಅಂದರೆ ಅವತ್ತಿನ ಸಿಚುವೇಶನ್ ನಾನು ನೋಡಿದೆ ಹಗ್ ಮಾಡಿದವರು ಲಿಟ್ರಲ್ಲಿ ಕಟ್ ಹೇಳಿದ್ರು ಬಿಡ್ತಿಲ್ಲ ಮೇಡಮ್ಮು ಫುಲ್ ಅಳ್ತಿದ್ದಾರೆ ಆವತ್ತೊಂದು ಒಂದು ಇಪ್ಪತ್ತು ನಿಮಿಷ ನಾವು ಗ್ಯಾಪ್ ಕೊಟ್ಟು ಅವ್ರಿಗೆ ಸಮಾಧಾನ ಮಾಡಿದ್ವಿ ಅಂದರೆ ಒಂದಷ್ಟು ನಾವು ನೋಡಿದ್ದೀವಿ ಬೇರೆಯವ್ರು ಏನು ಮಾತಾಡ್ತಾರೆ ಅನ್ನೋದಕ್ಕಿಂತ ನಾನು ಇವ್ರ ಜೊತೆ ಇದ್ದುಕೊಂಡು ನಮ್ಮ ಟೀಮ್ ಟೆಕ್ನಿಷಿಯನ್ಸು ಎಲ್ಲ ನೋಡಿದ್ದಾರೆ ಅವರು ಅವ್ರ ಬಾಂಡೇಜ್ ಏನು ಅನ್ನೋದು ಅದು ನಾನು ಹೇಳ್ತೀನಿ ಅಂದರೆ ತುಂಬ ಎಮೋಷ್ನಲಿ ಒಂದಷ್ಟು ಸೀನ್ಗಳು ಅವ್ರ ಲೈಫಲ್ಲಿ ನಡೆದಿರೋ ಥರನೇ ಒಂದಷ್ಟು ಸಿಂಕ್ ಆಗಿದ್ದಾರೆ ಅದು ಇಬ್ಬರು ಹೇಳ್ಕೊಂಡಿದ್ದಾರೆ ನನಗೆ ಅದು ನೋಡ್ತೀರಾ ಸಿನಿಮಾದಲ್ಲಿ ನೋಡ್ತೀರಾ ಹೀರಿಯಾ ಡಿಟೈಲ್ಸ್ ವಾಾವ್ ಅಂತ ಆಗ್ತಾರೆ ನೋ షూಟಿಂಗ್ ಎಂಡ್ ಅಲ್ವಾ ಅದಕ್ಕೆ ಐ ಮೀನ್ ಐ ವಾಸ್ ಥಿಂಕಿಂಗ್ ಯುಶುವಲಿ ನಾನು ಯಾದೆ ಪ್ರಾಜೆಕ್ಟ್ ಕೂಡ ಮಾತಾಡೋಲೂ ಕೂಡ ದೇನೇ ಮುಗಿಯತ್ತೆ ಅಂತ ಬಂದಾಗ ಎಮೋಷ್ನಲ್ ಆಗೇ ಆಗ್ತಿನಿ ಅಂಡ್ ಇವಾಗ ಎಲ್ಲ ಸೀನ್ಸ್ ಎಲ್ಲ ರೆಡಿ ಇದೆ ಅದಕ್ಕೆ ಸ್ವಲ್ಪ ಎಮೋಷನಲ್ ಆಗಿದೆ ಅಷ್ಟೇ ಒಂದು ಒಂದು ಸತಿ ಅವರು ಸ್ಟುಡಿಯೋ ಹೋಗಿ ಸುಮ್ಮನೆ ಫೋಟೋಸ್ ತೋರಿಸ್ತಿದ್ದೆ ಹಂಗೆ ನೋಡ್ತಿದ್ರು ಅವರು ಅವ್ರು ನೋಡ್ತಾನೆ ಇದ್ದಾರೆ ನೋಡ್ತಾನೆ ಇದು ಸೆಲೆಂಟ್ ಆಗೋದು ಯಾಕೆ ಬ್ರೋ ಇಬ್ಬರು ಅದೇ ನನ್ನ ಮನೆಯದೆಲ್ಲ ಬ್ರೋ ಇದೆಲ್ಲ ಕನೆಕ್ಟ್ ಆಗ್ತಿದೆ ಅಂತ ಸೊ ಒಂದಷ್ಟು ವಿಚಾರಗಳು ನಾನು ನೋಡಿದ್ದೀನಿ ಅದು ನನ್ನಲ್ಲೇ ಇರುತ್ತೆ ಕೆಲ ಪ್ರೊಡ್ಯೂಸರ್ಸ್ಗಳು ಸಿನಿಮಾ ಪ್ರಮೋಷನಿಗೆ ಬರಲ್ಲ ಅಂತ ಹೀರೋಯಿನ್ ಮೇಲೆ ಕಂಪ್ಲೇಂಟ್ಸ್ ಮಾಡೋದಿರುತ್ತೆ ಇರ್ಲಿಕ್ಕಿಲ್ಲ ಯಾಕಂದರೆ ಕರೆಕ್ ಇಬ್ಬರು ಅಷ್ಟೇ ಮೇಡಂ ಏನು ಟೈಮ್ ಹೇಳಿರ್ತಾರೆ ಆ ಟೈಮ್ಗೆ ಇತ್ತರಡಿ ಅದು ಮೇಡಮ್ ಫೈಟ್ ನೈ ನನಗೆ ಇನ್ನೊಂದು ದಿನ ಕೊಡಿ ಅಂತ ಕೇಳ್ತಿದ್ರು ಪ್ರೊಡ್ಯೂಸರ್ ಅಷ್ಟು ಅಷ್ಟು ಡೆಡಿಕೇಟಿವ್ ಆಗಿದ್ದಾರೆ ಒಬ್ಬ ಡೈರೆಕ್ಟರ್ ಗೆ ಈ ಥರ ಆರ್ಟಿಸ್ಟ್ಗಳು ಸಿಕ್ಬಿಟ್ರೆ ಸಿಗ್ಬಿಟ್ರೆ ನಿಜವಾಗ್ಲೂ ಏನು ಬೇಕಾದರೂ ಮಾಡಿಸ್ಬಹುದು ಅಂತ ಥ್ಯಾಂಕ್ ಯು ಚೆನ್ನಾಗಿದೆ ಅದ ಮುಂಚೆನೆ ಚೆನ್ನಾಗಿದ್ರು ಅದಕ್ಕೆ ಅಲ್ವಾ ಬಟ್ ಇವಾಗ್ಲೂ ಚೆನ್ನಾಗಿದೆ ಓಕೆ ಚಂದ ಸರ್ ಈ ಮೇಕ್ಅಪ್ ಓಪಿಕಲಿ ಈ ಸಿನಿಮಾ ಲಾಸ್ಟ್ ಸೀಕ್ವೆನ್ಸ್ ಗಾ ಅಥವಾ ಇಡೀ ಲೈಫ್ ನನ್ನ ನೆಕ್ಸ್ಟ್ ಪ್ರಾಜೆಕ್ಟ್ಗೆ ಖಂಡಿತವಾಗ್ಲೂ ಅಫ್ಕೋರ್ಸ್ ಆಗುತ್ತೆ ಎಮೋಷನ್ ಮನುಷ್ಯ ಅಂದಮೇಲೆ ಅವನಿಗೆ ಎಲ್ಲ ತರ ಎಮೋಷನ್ ಅನ್ನೋದು ಸಹಜ ಸೊ ಹಾಗೆ ನಾವು ಕೂಡ ಅದೇ ಒಂದು ಫೇಸ್ ಅಲ್ಲಿ ಇದ್ವಿ ನೆನ್ನೆಯಿಂದಾನೇ ಮೆಂಟಲಿ ಪ್ರಿಪೇರ್ ಆಗ್ತಿದೆ ಹೇಗಿರುತ್ತೆ ಇವತ್ತಿನ ದಿನ ಅಂತ ಫೈನಲಿ ಶೂಟ್ ಎಲ್ಲ ಮುಗ್ದಿದೆ ಮನಸ್ಸಿಗೆ ಅನಿಸೇ ಅನಿಸುತ್ತಲ್ವಾ ಡೆಫಿನೆಟ್ಲಿ ನಾಲ್ಕು ವರ್ಷ ಜೊತೆಗಿದ್ದಿದ್ದು ಒಂದು ಮೂಮೆಂಟಲ್ಲಿ ಅನಿಸುತ್ತೆ ಸೊ ಏನು ಮಾಡೋಕ್ಕಾಗಲ್ಲ ಸೊ ಇಟ್ಸ್ ಲೈಫ್ ಆ್ಯಂಡ್ ಪ್ರೊಫೆಷನ್ ಆ್ಯಂಡ್ ಪರ್ಸ್ನಲ್ ಎರಡೂ ಒಟ್ಟಿಗೆ ತರೋದು ಸರಿಯಲ್ಲ ಅದೆಲ್ಲರಿಗೂ ಗೊತ್ತಿರೋ ವಿಚಾರನೇ ಸೊ ಪ್ರೊಫೆಷನಲ್ ಆಗಿ ಬಂದಿವತ್ತು ಏನು ಡೈರೆಕ್ಟ್ರ್ ಹೇಳಿದರೂ ಆ ಸೀನ್ನ ನಾನು ಮಾಡಿ ಮುಗಿಸಿವಿ

ಅವ್ರದು ಪಾತ್ರ ಜಾಸ್ತಿ ಇದೆ ಸಿನ್ಮಾದಲ್ಲಿ ಅವ್ರಿಗೆ ಒಂದು ಸಪೋರ್ಟಿವ್ ಆಗಿರಲಿ ಅಂತ ನಾನು ಅವ್ರು ಆ ಬಾಯ್ ಫ್ರೆಂಡ್ ರೋಲ್ ಮಾಡಕ್ಕೆ ಒಪ್ಪಕೊಂಡಿದ್ದೆ ನಂಗ ಸ್ಟೋರಿ ಆಕ್ಚುಲಿ ತುಂಬಾನೇ ಚೆನ್ನಾಗಿದೆ ನಾವು ಒಪ್ಕೊಂಡಿದ್ದು ಇವ್ರಿಂದ ಡೆರೆಕ್ಟರ್ ಸರಿಯಿಂದ ಯಾಕಂದ್ರೆ ಅವ್ರು ಬಂದು ಸ್ಟೋರಿ ಯಾವ ತರ ಹೇಳಿದ್ರು ಅಂದ್ರೆ ಪ್ರೊಬ್ಲಿ ನೀನು ಅವ್ರ ಯ ಕೇಳಬೇಕು ಅಷ್ಟು ಇಮ್ಯಾಜಿನೇಷನ್ ಹೋಗ್ತೀರಾ ಅಂದ್ರೆ ಅಷ್ಟು ಚೆನ್ನಾಗಿ ಹೇಳಿದ್ರು ನಾನು ಯಾವತ್ತು ಯಾರು ಅಷ್ಟು ಚೆನ್ನಾಗಿ ಸ್ಟೋರಿ ನನಗೆ ನರೇಟ್ ಮಾಡಿದ್ನ ನಾನು ಇರ್ಲಿಲ್ಲ ಸೊ ಅದರಿಂದ ನಾನು ನಾನು ಒಪ್ಕೊಂಡೆ ಆ್ಯಂಡ್ ಇವೆನ್ ಚಂದನ್ ಕೂಡ ಅವಾಗ ಸ್ಟೋರಿ ಕೇಳಿದ ತಕ್ಷಣ ಅವರು ಮನೆಗೆ ಹೋದ್ಮೇಲೆ ತುಂಬ ಚೆನ್ನಾಗಿದೆ ಅಲ್ಲ ಸ್ಟೋರಿ ನಾ ನಾನು ಇಮ್ಯಾಜಿನ್ ಮಾಡ್ಕೊಂಡೆ ಅಂತೆಲ್ಲ ಹಂಗೆ ಡಿಸ್ಕಸ್ ಮಾಡ್ತಿರ್ಬೇಕಾದ್ರೆ ನನ್ನ ಇಬ್ಬರಿಗೂ ಅನಿಸ್ತು ಓಕೆ ಮೂವಿ ತುಂಬಾ ಚೆನ್ನಾಗಿ ಸ್ಟೋರಿ ಚೆನ್ನಾಗಿದೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಲಾಸ್ಟ್ ಟೈಮ್ ಇಬ್ರು ಇದೇ ಶೂಟಿಂಗ್ ಸೆಟ್ ಅಲ್ಲೇನೆ ನಾಗರಬಾಬು ಹತ್ರ ಆಯ್ತು ನಿಮ್ಮ ಇಬ್ಬರ ಆನಿವರ್ಸರಿ ಅನ್ನ ಸೆಲೆಬ್ರೇಟ್ ಮಾಡ್ಕೊಂಡ್ವಿ ಆ ನೆನಪುಗಳು ಏನಾದ್ರು ನೆನಪ ಆಯ್ತು ಈ ಶೂಟಿಂಗ್ ಅಲ್ಲಿ ತುಂಬಾ ಆಗ್ಬಿಟ್ಟಿದೆ ನಮ್ಗೆ ಸಾಕಷ್ಟು ಎಮೋಷನ್ಸ್ ಗಳು ಇದೆ ದಿಸ್ ಮೂವಿ ಅಂದ್ರೆ ಈ ಒಂದು ಸಿನಿಮಾ ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಒಂತರ ಲೈಫ್ ಟೈಮ್ ಮೆಮೊರಿ ತರ ಇದೆ ಅಂದ್ರೆ ಇವತ್ತು ಕೊನೆ ಸೀಕ್ವೆನ್ಸ್ ಕೂಡ ಇದೇನೋ ಅನಿಸಬಹುದು ಏನೋ ಪಬ್ಲಿಸಿಟಿ ಸ್ಟಂಟ್ಗೋಸ್ಕರ ಈ ಸೀನ್ ಇಟ್ಬಿಟ್ಟು ಏನೋ ಮಾಡಿದ್ದಾರೆ ಅಂತ ಅನ್ಸ್ಬೋದು ಬಟ್ ಹಂಗೆ ಹಂಗಿಲ್ಲ ಅದೊಂದು ಸೀನ್ ಮಾತ್ರ ಬ್ಯಾಲೆನ್ಸ್ ಇತ್ತು ನಾನು ವಿದಾಯ ಹೇಳ್ಬಿಟ್ಟು ನಾನು ಫಾರಿನ್ಗೆ ಹೋದ್ರಂಥದ್ದು ಎಸ್ ಅಷ್ಟೇ ಅದ್ರ ಮೇಲೆ ಜಾಸ್ತಿ ಏನು ಹೇಳೋ ಗೊತ್ತಾಗ್ತದೆ ಅಲ್ಲಿ ನೋಡಿ ಖುಷಿಯಾಯಿತು ಅಂದ್ರೆ ಎಲ್ಲರೂ ಖುಷಿ ವ್ಯಕ್ತಪಡ್ತಿದ್ರು ಇಬ್ಬರ ಬಗ್ಗೆ ಖುಷಿ ವ್ಯಕ್ತಪಡಿಸಿದ್ರು ಸೊ ಅವತ್ತು ಏನು ಗೊತ್ತಾಗಿರಲ್ಲ ನಿಮಗೆ ಇವತ್ತು ನೋಡಿದಾಗ ಸಿಚುವೇಶನ್ ಕಂಪ್ಲೀಟ್ಲಿ ಚೇಂಜ್ ಅಂದರೆ ನಿಮ್ಮ ಇಬ್ಬರಲ್ಲಿ ಎಲ್ಲೂ ಕೂಡ ನಾಟಕ ಕಾಣಿಸ್ತಿರಂಗೆ ಅಂದರೆ ಸಿನಿಮಾ ಅಂದ್ರೆ ಕಾಣಿಸ್ತಿಲ್ಲಾಗಿ ಆಕ್ಟ್ ಮಾಡ್ತಿದ್ದಾರೆ ಗೊತ್ತಾಗದೇ ಇರೋದು ಸಿ ಆ ಡಿಸಿಷನ್ ಮಾಡೋದಿದೆಯಲ್ವಾ ಅದು ಸುಮ್ಮನೆ ಏನೋ ಹೋಗು ಅಂತ ಅಂಗಡೀಲಿ ಬಟ್ಟೆ ತೊಗೊಂಡಂಗಲ್ಲ ಸೊ ನಮ್ಮ ಲೈಫ್ನ ನಾವು ತುಂಬ ಕುತ್ಕೊಂಡು ಅನಲೈಸ್ ಮಾಡಿ ಸಾಕಷ್ಟು ತಿಂಗಳುಗಳ ಕಾಲ ಅದ್ರ ಬಗ್ಗೆ ಡೀಪಾಗಿ ಮಾತಾಡಿ ನಾವು ಸಪ್ರೇಟ್ ಆದರೆ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ತುಂಬ ತುಂಬ ಡಿಸ್ಕಸ್ ಮಾಡಿದ್ದೀವಿ ಡಿಸ್ಕಸ್ ಮಾಡಿ ಒಂದು ಡಿಸಿಷನಿಗೆ ಬಂದಿದ್ದು ಇಟ್ ವಾಸ್ ನಾಟ್ ಲೈಕ್ ಏ ನಂಗೆ ಬೇಡ ನಂಗೆ ಬೇಡ ಅಂತ ಅಂದ್ಬಿಟ್ಟು ಮಾಡಿರೋ ಅಂಥದ್ದಲ್ಲ ತುಂಬ ಯೋಚನೆ ಮಾಡಿ ಮಾಡಿರೋಂಥದ್ದು ಅದು ಬಿಕಾಸ್ ಅವ್ರಿಗೂ ಒಂದು ಲೈಫಲ್ಲಿ ಏನೋ ಸಾಧನೆ ಮಾಡಬೇಕು ಅನ್ನೋದು ಅವ್ರ ಲೈಫಲ್ಲೂ ಇದೆ ನನಗೂ ಏನೋ ಸಾಧನೆ ಮಾಡಬೇಕು ಅನ್ನೋದು ಲೈಫಲ್ಲಿದೆ ಸೊ ಎಲ್ಲೋ ಒಂದು ಕಡೆ ಒಟ್ಟಿಗೆ ಇದ್ದಾಗ ಅದಕ್ಕೆ ಅಡಚಣೆಗಳಾಗ್ತಿತ್ತು ಅನ್ನೋ ಒಂದು ಕಾರಣಕ್ಕೋಸ್ಕರ ಮಾತ್ರ ನಾವು ಸಪ್ರೇಟ್ ಆಗಿದ್ದು ಸೊ ಅವರು ಜೀವನದಲ್ಲಿ ಮುಂದೆ ಬಂದರೆ ನನಗೂ ನಾನೇ ಫ ಜಾಸ್ತಿ ಖುಷಿ ಪಡೋದು ನಾನೇ ಸೊ ಹಾಗಾಗಿ

ಟ್ರಿಕ್ಕಿ ಆಗಿರುತ್ತೆ ಯಾಕಂದರೆ ಏನು ಫೀಲೇ ಆಗಲ್ಲ ಅನ್ನೋ ಥರ ಇರಲ್ಲ ಒಬ್ವಿಯಸ್ಲಿ ಅಷ್ಟು ಇಯರ್ಸ್ ಎಲ್ಲ ಇದ್ಮೇಲೆ ಫೀಲಿಂಗ್ಸ್ ಅನ್ನೋದಂತೂ ಇದ್ದೇ ಇರತ್ತೆ ಬಟ್ ಐ ಡೋಂಟ್ ಥಿಂಕ್ ಅದು ಬೇರೆ ಕಪಲ್ಸ್ ಬಗ್ಗೆ ಅದು ನನಗೆ ಗೊತ್ತಿಲ್ಲ ಮೇ ಬಿ ಅವರು ಅವರಲ್ಲಿ ಇನ್ನೂ ಒಂದು ಒಬ್ರಿಗೊಬ್ರಿಗೆ ಪ್ರೀತಿ ಇದೆಯಲ್ಲ ಜಾಸ್ತಿ ಇತ್ತೇನೋ ಅದಕ್ಕೆ ಒಂದಾಗಿರ್ಬೋದು ಬಟ್ ನಮ್ಮಲ್ಲಿ ಅಷ್ಟು ಕಂಪ್ಯಾಟಬಿಲಿಟಿ ಇರಲಿಲ್ಲ

ಸೊ ಅಂತವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತಾರೆ ಯಾಕಂದ್ರೆ ನಿಮ್ ಬಗ್ಗೆನೂ ಕೂಡ ಇದೇ ತರ ಬ್ಲೇಮಿಂಗ್ ಬರ್ತಿರೋದು ಸಮಂತ ಆಗ್ಲಿ ರೀಸೆಂಟ್ ಆಗಿ ಯಾರು ಕ್ರಿಕೆಟ್ ಪಾಂಡ್ಯ ಅವ್ರ ವೈಫ್ ಆಗ್ಲಿ ಸೊ ಈಗ ನಿಮ್ಮ ವಿಷಯದಲ್ಲಾಗ್ಲಿ ತನಕ ವಿಷಯದಾಗ್ಲಿ ಕಂಟಿನ್ಯೂಸ್ಲಿ ಇದೇ ನಾವು ನೋಡ್ತಾ ಇದೀವಿ ಅದೇ ಹೆಣ್ಮಕ್ಳು ನಾವು ಕುತ್ಕೊಂಡು ನೋಡುವಾಗ ನಮಗೂ ಬೇಜಾರಾಗುತ್ತೆ ಯಾಕೆ ಪ್ರತಿ ಸರಿ ಹೆಣ್ಮಕ್ಳನ್ನೇ ಬ್ಲೇಮ್ ಮಾಡ್ತಾರೆ ಅಂತ ಸೊ ಅಲ್ಲಿ ಚಾಹಲ್ ಬೇರೆ ಹುಡುಗಿ ಜೊತೆ ಇದ್ರು ಇಲ್ಲಿ ಧನಟ್ರಿನೇ ಬ್ಲೇಮ್ ಮಾಡ್ತಾರೆ ಸೊ ಅದ್ರ ಬಗ್ಗೆ ಏನ್ ಹೇಳ್ತೀರಾ ನೀವು ಅದನ್ನ ಹೆಂಗ್ ಓವರ್ಕಮ್ ಮಾಡ್ತಾ ಇದೀರಾ ಫೇಸ್ ಮಾಡ್ತಿದ್ದೀರಾ ಅಂತ ನನಗೆ ಅನ್ಸುತ್ತೆ ನಮ್ಮ ಸೊಸೈಟಿನೇ ಆಗಿದೆ ಅಂದ್ರೆ ಏನೇ ಆದರೂ ಕೂಡ ಹುಡುಗಿರ್ದೇ ತಪ್ಪು ಅಂತ ಬ್ಲೇಮ್ ಮಾಡ್ಬಿಡ್ತಾರೆ ಫಸ್ಟ್ ಇವರೇ ಸರಿ ಇಲ್ಲ ಇವರೇ ಇವ್ರಿಗೇನೋ ಇತ್ತು ಇವ್ರು ಹಂಗೆ ಇವ್ರು ಸರಿ ಇಲ್ಲ ಅಂತ ಅದು ಕಾಮನ್ ಅದು ಇವಾಗ ನೀವೇ ಇಷ್ಟು ಎಕ್ಸಾಂಪಲ್ಸ್ ಕೊಟ್ರಿ ಅವ್ರ ಲೈಫಲ್ಲಿ ಏನಾಗಿದೆ ಅಂತ ಯಾರಿಗೂ ಗೊತ್ತಿರಲ್ಲ ಇನ್ಫ್ಯಾಕ್ಟ್ ನಮ್ಮ ಲೈಫಲ್ಲಿ ಏನೇನು ಪ್ರಾಬ್ಲಮ್ಸ್ ಇತ್ತು ಅಂತ ಯಾರಿಗೂ ಗೊತ್ತಿಲ್ಲ ಆ್ಯಂಡ್ ನಾವು ಅದನ್ನು ಹೇಳ್ಕೊಳ್ಳೋ ನೆಸೆಸಿಟಿನೂ ಇಲ್ಲ ಅಸಂಪ್ಷನ್ಸ್ ಅಂತ ಮಾಡ್ತೀವಿ ಯೂಶಲಿ ಓ ಇವ್ರದೇ ತಪ್ಪಿರುತ್ತೆ ಅಂತ ಅದು ಬ್ಲೇಮ್ ಗೇಮ್ ನಡೀತಾನೆ ಇರುತ್ತೆ ಆ್ಯಂಡ್ ನಾವು ಅದನ್ನು ಚೇಂಜ್ ಮಾಡೋದಕ್ಕೂ ಆಗೋಲ್ಲ ಅದು ಹೇಗೆ ನ ಅವ್ರಿಗೆ ಬರಬೇಕು ಈ ಥರ ನಾವು ಮಾಡಬಾರ್ದು ಒಬ್ಬರ ಬಗ್ಗೆ ಈ ಥರ ಕೆಟ್ಟದಾಗಿ ಮಾತಾಡಬಾರ್ದು ಅದು ಹ್ಯುಮ್ಯಾನಿಟಿ ಅನ್ನೋದು ಎಲ್ರಿಗೂ ಇರೋಲ್ಲ ಅಂತ ನನಗನ್ಸುತ್ತೆ ಆ್ಯಂಡ್ ಇದನ್ನು ಓವರ್ಕಮ್ ಕಮ್ಮಿ ಏನು ಮಾಡ್ಬೇ ಹೇಗೆ ಮಾ ನಾನು ಮಾಡ್ತೀನಿ ಅಂದರೆ ನಾನು ನನ್ನ ವರ್ಕ್ ಮೇಲೆ ಕಾನ್ಸಂಟ್ರೇಟ್ ಮಾಡ್ತೀನಿ ಇವಾಗ ಬೇರೋ ನನ್ನ ಬಗ್ಗೆ ಏನು ಅನ್ಕೊಳ್ ಅಂದ್ಕೊಳ್ತಾರೆ ನನ್ನ ಸಂಬಂಧನೇ ನನ್ನ ಪ್ರಾಬ್ಲಮ್ ಅಲ್ಲ ಅದು ಅವ್ರ ಪ್ರಾಬ್ಲಮ್ ಅವ್ರು ನನ್ನ ಬಗ್ಗೆ ಆ ಥರ ಯೋಚನೆ ಮಾಡ್ತಿದ್ರೆ ಅದು ಅವ್ರ ಪ್ರಾಬ್ಲಮ್ ನನ್ನ ಪ್ರಾಬ್ಲಮ್ ಹೆಂಗಾಗತ್ತೆ ಸೊ ಬೇರೋ ನನ್ನ ಬಗ್ಗೆ ಹೇಗೆ ತಿಳ್ಕೊಳ್ತಾರೆ ಅಂತ ಅದ್ರ ಬಗ್ಗೆ ಕುಗ್ಗೋದಾದ್ರೆ ನನ್ನ ಮೈಂಡ್ ಅಷ್ಟು ವೀಕ್ ಇಲ್ಲ ನಾನು ಮೈಂಡ್ ನನ್ನ ವರ್ಕ್ನ ನಾನು ತುಂಬ ಸೀರಿಯಸ್ ಆಗಿ ತಗೊಂಡು ಪ್ಯಾಷನೆಟ್ ಆಗಿ ಕೆಲಸ ಮಾಡ್ತೀನಿ ಆ್ಯಂಡ್ ಅದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತೀನಿ ಒಂದಷ್ಟು ಕಮೆಂಟ್ಸ್ ಏನೇ ಬಂದರೂ ನಾನು ಓಪನ್ ಮಾಡಿ ನೋಡೋದೂ ಇಲ್ಲ ನನಗೆ ಗೊತ್ತೂ ಇಲ್ಲ ಆ್ಯಕ್ಚುಲಿ ಏನೇನು ಬರತ್ತೆ ಅಂತ ಮಾಡ್ಕೊಳ್ಳಿ ಅವ್ರು ಖುಷಿ ಬರುತ್ತಾ ಬೇರೆಯವ್ರಿಗೆ ಕೆಟ್ಟದ್ದು ಬಯಸಿದ್ರೆ ಅವರು ಖುಷಿ ಸಿಗತ್ತಾ ದೇವ್ರು ನೋಡ್ಕೊಳ್ತಾನೆ ನನ್ನ ಪಾಡಿಗೆ ನಾನು ನನ್ನ ಕೆಲಸ ಏನಿದೆ ಅದನ್ನ ಮಾಡಿಕೊಂಡು ಖುಷಿಯಾಗಿ ಇರ್ತೀನಿ ಆ್ಯಂಡ್ ಹೋಪ್ಫುಲಿ ಒಂದಷ್ಟು ಜನ ನೆಗೆಟಿವ್ ಸೈಡ್ ಇದ್ದರೂ ಕೂಡ ತುಂಬಾ ಇಷ್ಟಪಡೋರು ತುಂಬ ಜನ ಇರ್ತಾರೆ ಬಟ್ ಇಷ್ಟಪಡೋರು ಎಲ್ಲರೂ ಅದನ್ನು ಟೈಪ್ ಮಾಡಿ ನಮಗೆ ಇಷ್ಟ ನೀವು ಇಷ್ಟಂತ ಸೋಷಿಯಲ್ ಮೀಡ್ಯಾದಲ್ಲಿ ಕಮೆಂಟ್ ಮಾಡೋದಿರಲ್ಲ ಲೈವ್ ಆಗಿ ಬಂದು ಮಾತಾಡ್ಸೋದು ಪ್ರೀತಿಯಿಂದ ಮಾತಾಡ್ಸೋದು ತುಂಬಾ ಇರ್ತಾರೆ ಸೊ ಅವ್ರು ಬಂದು ಮಾತಾಡ್ಸಿದಾಗ ಖುಷಿ ಆಗುತ್ತೆ ಇನ್ನೂ ಚೆನ್ನಾಗಿ ಏನಾದರೂ ಕೆಲಸ ಮಾಡಿ ಪ್ರೂವ್ ಮಾಡ್ಕೋಬೇಕು ಅಂತ ಅನಿಸುತ್ತೆ ಆಲ್ಸೋ ವಿಮೆನ್ ಶುಡ್ ಬಿ ಸೆಲ್ಫ್ ಸಫಿಷಿಯೆಂಟ್ ಅವ್ರು ಕೆಲಸ ಮಾಡಬೇಕು ಅವ್ರದ್ದೇ ಆದಂಥ ಒಂದು ಸಂಪಾದನೆ ಇರಬೇಕು ಆವಾಗ ಯಾರು ಏನೇ ಅಂದರೂ ಅಷ್ಟು पहले कैसे कोला दावश्य कतेने बराला अम्मी इधर ले गया टेनिंग कर गया अम्मी इधर समस्त अभी जहाँ तुम बंदियाँ जहाँ लग गया अम्मी इधर गया अम्मी अम्मी एंटीबॉडी करा दिवस आज दिवस सपोर्ट मारी ला दिवस के लिए सपोर्ट मारी इन सपोर्टी वगैरह इन्टीग्रल या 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 चलो हम पैड परस्पर हो ಬಿಕಾಸ್ ಏನ್ ನಡೆದಿರುತ್ತೆ ಅಂತ ನಿಮ್ಗೆ ಬಿಟ್ರೆ ಬೇರೆ ಯಾರಿಗೂ ಗೊತ್ತಿಲ್ಲ ಸರ್ ಒಂದು ರಿಕ್ವೆಸ್ಟ್ ನನಗೆ ಸೀನ್ ಇದೆ ಸರ್ ಆಸ್ ಐ ಸೆಡ್ ಅದು ಬೇರೆ ಆರ್ ಅಸಂಪ್ಷನ್ ಅಷ್ಟೇ ಇವಾಗ ನಾನು ಇವಾಗ ನಿಮ್ಮ ಲೈಫಲ್ಲಿ ಏನಾಗ್ತಿದೆ ಅಂತ ನಾನು ಏನೂ ನನಗೆ ಗೊತ್ತಿರಲ್ಲ ನೀವು ನಿಮ್ಮ ಲೈಫಲ್ಲಿ ಎಷ್ಟು ಕಷ್ಟ ಅನುಭವಿಸಿರ್ತೀರ ಪ್ರತಿಯೊಬ್ಬರು ಅಷ್ಟಲ್ಲಿ ಕೂತ್ಕೊಂಡು ವಿಡಿಯೋ ಮಾಡ್ತಿರೋರಾಗಿರಲಿ ಅಥವಾ ಅವ್ರ ಮ ವೀಡಿಯೋ ನೋಡೋರಾಗಿರಲಿ ಎಲ್ಲರೂ ಅವ್ರ ಲೈಫಲ್ಲಿ ಎಲ್ರಿಗೂ ಕಷ್ಟ ಇರುತ್ತೆ ಎಲ್ಲರೂ ಸ್ಟ್ರಗಲ್ಸ್ ಮಾಡ್ತಿರ್ತಾರೆ ಬಟ್ ನಮ್ಗೆ ನೋ ಅವನ್ನ ಗೊತ್ತಾಗಲ್ಲ ಏ ಅವ್ರ ಲೈಫ್ ಎಷ್ಟು ಚೆನ್ನಾಗಿರತ್ತಲ್ವ ಎಷ್ಟು ಎಷ್ಟು ಹೆಂಗೆ ಓಡಾಡ್ತಿರ್ತಾರೆ ಎಷ್ಟು ಚೆನ್ನಾಗಿರ್ತಾರೆ ನಮ್ಮ ಲೈಫ್ ಯಾಕೆ ಹಿಂಗಿದೆ ಅಂತ ನಾವು ಅಂದ್ಕೊಳ್ತೀವಿ ಅಷ್ಟೆ ಬಟ್ ಅವ್ರವ್ರ ಲೈಫಲ್ಲಿ ಏನೇನು ಕಷ್ಟ ಇರುತ್ತೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ ಅದಕ್ಕೆ ಸುಮ್ಮನೆ ಫ್ರೀಡಮ್ ಆಫ್ ಸ್ಪೀಚ್ ಇದೆ ಅಂತ ಕೆಟ್ಟದಾಗಿ ರಿಕ್ವೆಸ್ಟ್ ಅಷ್ಟೇ ಏನೇನೋ ಅನ್ನೋದೆಲ್ಲ ಐ ಹೋಪ್ ನೀವು ಮಾಡಬೇಡಿ ಬಟ್ ಹಂಗೂ ಮಾಡಬೇಕು ಟ್ರಾಲ್ ಮಾಡಬೇಕು ಅಂದರೆ ಮಾಡಿ ನಿಮ್ಗೆ ಖುಷಿ ಸಿಗುತ್ತಾ ಅವ್ರು ಕೆಟ್ಟದ್ದು ಬಯಸೋದು ಓಕೆ ನೋ ಪ್ರಾಬ್ಲಮ್ ಬಟ್ ಅಸ್ ಮಚ್ ಆಸ್ possible ನೀವು ಕೇಳಿದ್ರೆ ಬೇಜಾರ್ ಅಂತ ನನಗೆ ಏನು ಬೇಜಾರಾಗಲ್ಲ ಆಗಲ್ಲ ನನಗೆ ಏನು ಎಫೆಕ್ಟ್ ಆಗಲ್ಲ ಬೇಕಾದ್ರೆ ಇನ್ನೂ ಬೈರಿ ಇನ್ನೂ ಟ್ರಾಲ್ ಮಾಡಿ ನೋಡ್ತೀನಿ ಅಷ್ಟೇ ಓಕೆ ಆ ಕ್ವೆಶ್ಚನ್ಸ್ ಬೇಡ ನನಗೆ ಶೂಟ್ ಇದೆ ಏನಾದ್ರೂ ಪ್ರೊಡ್ಯೂಸರ್ ಬಂದಿದ್ದಾರೆ ಕೇಳೋಕಿದ್ರೆ ಸರಿ ಇನ್ನೊಂದು ಬಿಕಾಸ್ ಯಾಕಂದ್ರೆ ಒಂದಾಗಿದ್ದಾಗ ಒಂಥರ ಮಾಡ್ತಾರೆ ಬೇರೆ ಬೇರೆ ಆದಾಗ ಒಂಥರ ಮಾಡ್ತಾರೆ ಅವ್ರ ಅಜಂಪ್ಷನ್ ಬೇರೆ ಬೇರೆ ಒಬ್ಬೊಬ್ರು ನೋಡುವಂತ ದೃಷ್ಟಿಕೋನ ಚೇಂಜಸ್ ಆಗಿರುತ್ತೆ ಇಲ್ಲ ಅವ್ರ ಏನ್ ಹೇಳಿದ್ರು ಅದು ನಾನು ಅವ್ರಿಗೆ ಅವಾಗ ಹಂಗೆ ಹೇಳಿ ಸಮಾಧಾನ ಮಾಡ್ತಿದ್ದೆ ಅದನ್ನೆಲ್ಲ ನೆನ್ಪಾಯ್ತು ನನಗೆ ನಾವು ಒಟ್ಟಿಗೆ ಇದ್ದಾಗ್ಲೂ ಆತರ ಥರ ಎಲ್ಲ ಟ್ರೋಲ್ಸ್ಗಳನ್ನ ನೋಡಿದೆ ಸೊ ಹಾಗಾಗಿ ಇದು ಅವರವರ ವೈಯಕ್ತಿಕ ಅದು ಇವಾಗ ಹೇಳ್ದಂಗೆ ಫ್ರೀಡಂ ಆಫ್ ಸ್ಪೀಚ್ ಅನ್ನೋದು ಏನಿದೆ ಇಂಡಿಯಾದಲ್ಲಿ ಸೊ ಅದನ್ನೆಲ್ಲರೂ ಅಡ್ವಾಂಟೇಜ್ ತೊಗೊಳ್ತಾ ಇದ್ದಾರೆ ಸೊ ಇಟ್ಸ್ ಓಕೆ ನೋ ಪ್ರಾಬ್ಲಮ್ ಇಟ್ಸ್ ಫೇರ್ ಅನ್ಅಫ್ ಅನ್ಸುತ್ತೆ ಯಾಕಂದರೆ ಅದು ಸರ್ಕಾರನೇ ಅದನ್ನು ನಮ್ಮ ಸಂವಿಧಾನನೇ ಅದನ್ನು ಸಪೋರ್ಟ್ ಮಾಡ್ತಿರ್ಬೇಕಾದಾಗ ಅದ್ರ ಬಗ್ಗೆ ನಾವು ಕಮೆಂಟ್ ಮಾಡೋಕ್ಕೆ ತುಂಬ ಚಿಕ್ಕವನು ಅಂತ ಅನಿಸ್ತಾ ಇದೆ ಸೊ ದಟ್ಸ್ ದೇ ಆರ್ ಜಾಬ್ ಇವಾಗ ಒಂದು ಟ್ರೋಲ್ ಪೇಜ್ ಆಗಿರ್ಬೋದು ಇನ್ನೊಂದು ಆಗಿರೋದು ಅವರು ಅದನ್ನೇ ಪ್ರೊಫೆಷನಲ್ಲಾಗಿ ತೊ ತಗೊಂಡಿರ್ತಾರೆ ಸೊ ನನಗೆ ಅದ್ರ ಬಗ್ಗೆ ಕಮೆಂಟ್ ಮಾಡೋಕ್ಕೆ ಇಷ್ಟ மாடல எர்டு மா அது சினிமா ಲಾಸ್ಟ್ ಡೇಟ್ ತುಂಬ ಸಪೋರ್ಟ್ ಮಾಡಿದ್ದಾರೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಡೇಟ್ ಕೇಳಿದಾಗೆಲ್ಲ ಕೊಟ್ಟಿದ್ದಾರೆ ಡಿಲೇ ಆಗಿದ್ದಕ್ಕೂ ಏನೂ ಬೇಜಾರು ಮಾಡ್ಕೊಂಡಿಲ್ಲ ಅವರು ತುಂಬ ಸಪೋರ್ಟಿವ್ ಆಗಿದೆ ಕಾಂಬಿನೇಷನ್ ಇಲ್ಲ ಬೇರೆ ಸೀಕ್ವೆನ್ಸ್ ಇದೆ ಅದರಿಂದ ತುಂಬ ಖುಷಿ ಇದೆ ಮೇಡಮ್ ಅವರು ಆನ್ ಟೈಮ್ ಅವರು ಹೇಳಿದಂಗೆ ಕರೆಕ್ಟ್ ಆಗಿ ಬಂದಿದ್ದಾರೆ ನಮ್ಗೆ ಸಪೋರ್ಟಿವ್ ಆಗಿದ್ದಾರೆ ರಿಲೀಸ್ ಡೈರೆಕ್ಟ್